ಅವು ಎದುರುಗಡೆ ಇದ್ದದಲ್ಲ, ಅವು ಪರ್ಸನಾಲಿಟಿ ಬುಕ್. ಅವು ವ್ಯಕ್ತಿತ್ವ ವಿಕಾಸ ಸಂಬಂಧಪಟ್ಟದ್ದು, ಬೇರೆ ಬೇರೆ ಲೇಖಕರದ್ದು ಅಷ್ಟು ಮ್ಯಾಲ ಕೆಳಗೆ ಅವು ಅದಾವ. ಇದೇನದಲ್ಲ ಈ ಮೂಲೆ, ಇದು ಆಧ್ಯಾತ್ಮಿಕ ಪುಸ್ತಕ, ತತ್ವಶಾಸ್ತ್ರ, ವಚನ, ರಾಮಾಯಣ, ಮಹಾಭಾರತ ಅಷ್ಟು ಸಂಪಟ್ಟದ್ದು. ಕೆಳಗಡೆ ಅದಾವಲ್ಲ ಹಿಸ್ಟ್ರಿ, ಎಕನಾಮಿಕ್ಸ, ಜಾಗ್ರಫಿ. ಓಪನ್ ಮಾಡ್ರಿ ಅವು. ಓಪನ್ ಅದಾವಲ್ಲ ಕೆಳಗಡೆ.
ಹಾಂ ಹಾಂ ರೀ, ಓಪನ್ ಅದ.
ಹಾಂ, ಅವು ಕಾಂಪಿಟೇಷನ್ ಸಂಪಟ್ಟದ್ದು ಪುಸ್ತಕಗಳು. ಇದು ಇದು ಕೂಡ ಕಾಂಪಿಟೇಷನ್ಗೆ ಸಂಪಟ್ಟಂಗೆ ಅಷ್ಟು ವೆರೈಟಿ ಬೇರೆ ಬೇರೆ ಇದೆ.
ಕೆಳಗೆ.
ಇದು ಓದಿಗೆ ಸಂಪಟ್ಟದ್ದು. ನಾವು ಮೆಮ್ರಿ ಟೆಕ್ನಿಕ್ ಅದು ಹೇಳಿದ್ನಲ್ಲ, ಆ ಆ- ಆ- ಆ ಅಷ್ಟು ಸಂಬಂಧಪಟ್ಟ ಪುಸ್ತಕ ಇದು.
ಸರ್, ನೀವು ಇಸು ಓದಿರಿ?
ಹಾಂ, ಇದು ಏನದಲ್ಲ, ಇಲ್ಲ ನೋಡಿ, ಇವಕ್ಕೆ ವಿಶ್ವಕೋಶ ಅಂತ. ಪ್ರತಿಯೊಬ್ಬರು ಮನೆಯಾಗ ಇದು ಇರಬೇಕಾದ ಪುಸ್ತಕ. ಎಷ್ಟು ಇವು? ಇಪ್ಪತ್ನಾಲ್ಕು ಸೆಟ್ ಅದಾವ ಈ ರೀತಿ. ಇಲ್ಲಿ ಇಲ್ಲೇನದ ನೋಡಿ, ಇಲ್ಲಿ ಇಪ್ಪತ್ನಾಲ್ಕು ಸೆಟ್ ಅದಾವ ಇಂಥವೇ. ಇದು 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 ಸಂಪುಟ ಐದು. ಇದು ಕನ್ನಡ ಕ ಸಂಪುಟದ ಮಾಹಿತಿ ಅದ. ಗದ್ ಬೇರೆ, ಹಾಂ, ಲದ್ ಬೇರೆ. ಲ ಅಕ್ಷರದಾಗ ಏನೇನು ಜಗತ್ತಿನಾಗ ಅದ ಅದು ಬುಕ್ ಅದು. ಅದಕ್ಕೆ ವಿಶ್ವಕೋಶ ಅಂತಾರೆ. ಎಷ್ಟು ಕೆಳಗಡೆ ಅಷ್ಟು ಕೂಡಿ ಇಪ್ಪತ್ನಾಲ್ಕು ಸೆಟ್ ಅದು. ಅವು ಒಂದೊಂದು ಸೆಟ್ ಎರಡೆರಡು ಕೂಡಿರ್ತಾವ. ಇವಕ್ಕೆ ರೆಫರೆನ್ಸ್ ಬುಕ್ ಅಂತೀವಿ ನಾವು. ಇವೆಲ್ಲ ರೆಫರೆನ್ಸ್ ಬುಕ್ಗಳು ಅಂಟಾರ್ಟಿಕಂಡವು. ಈಗ ರೋಬೋಟ್ ಇವು ಇರುವಂಥವು. ಇದು ಗೆಜ್ಟೇರ್ ಪುಸ್ತಕ. ಇವಕ್ಕೆ ಇವು ಗೆಜ್ಟೇರ್ ಅಂತೀವಿ. ಹಾಂ, ಯಾವುದು ಇಲ್ಲಿ ಭಾರತ ಗೆಜ್ಟೇರ್ ಅಂತ ಇರ್ತದಲ್ಲ, ಇದು ಅತ್ಯುತ್ತಮ ಪುಸ್ತಕಗಳು. ಈ ರೆಫರೆನ್ಸ್ ಎಲ್ಲ ಅಷ್ಟು ಇರುವಂಥ ಇವಕ್ಕೆ ಗೆಜ್ಟೇರ್ ಅಂತ ಕರಿತೀವಿ ನಾವು. ಹ್ಞೂ ಒಂದೊಂದು ವಿಷಯ ಯಾವುದು ಇಂಥದೇ ಇಲ್ಲ ಅನ್ನಂಗಿಲ್ಲ. ಇದು ವಂಡರ್, ಇದು ಕೂಡ ರೆಫರೆನ್ಸ್ ಬುಕ್ ನೀವೆಲ್ಲ. ಹಾಂ, ಇವು ಏನು ಇವು ಅದಾವಲ್ಲ, ಅಷ್ಟು ಕೂಡಿ ಕಣಜ ಪುಸ್ತಕ ರೆಡಿಯಾಗಿತ್ತು. ಕಣಜ ಬಂದದ್ದು ಇಷ್ಟು ಸಂಖ್ಯೆ ಸಂಕ್ಷಿಪ್ತಗೊಳಿಸಿದ್ದು. ಇವು ಇತ್ತೀಚೆಗೆ ಏನು ಹೊಸ ಹೊಸ ಬಂದಿರ್ತಾವಲ್ಲ, ಅವನ್ನ ತಗೊಂಡು ಇಲ್ಲಿ ನನ್ನ ಬೆ ರೆಫರೆನ್ಸ್ ಇಲ್ಲಿ ಇಟ್ಕೊಂಡು ಕೂತಿರ್ತೀನಿ, ಓದಕ್ಕೆ ಬೇಕಾದವು ಅಂತೇಳಿ. ಇದು ನನ್ನ ಸ್ಟಡಿ ಟೇಬಲ್. ಇಲ್ಲಿ ಕೂತ್ನ್ಯಾನ ಈ ಜಗತ್ತೆಲ್ಲ ಮರ್ತು ಬಿಡ್ತೀನಿ. ಇಲ್ಲಿ ಕೂತ್ನ್ಯಾನ ಓದ್ತೀನಿ.
ಏನು ಹೊರಗಡೆ ಏನಾಗ್ತದೆ ತಲೆನೇ ಕೆಡ್ಸೋದು. ಹಾಂ, ನಂಗೆ ಟಿ ವಿ ಸಿನ್ಮಾಕ್ಕಿಂತ ಇದು ಖುಷಿ ಕೊಡ್ತದೆ. ನಿಮಗೆ ಅಂದ್ರೆ ಟಿ ವಿ ನೋಡಿದ್ರೆ ಸಮಾಧಾನ, ಧಾರಾವಾಹಿ ನೋಡಿದ್ರೆ ಸಮಾಧಾನ. ಹಾಂ, ಇದು ನಮಗಿದು ಖುಷಿ. ಒಬ್ಬೊಬ್ರು ಒಂದೊಂದು ಖುಷಿ ಇರ್ತದೆ, ನಮಗಿದು. ಹಾಂ, ಇದು ನೋಡಿದ್ರೆ ಇಂಥ ಪುಸ್ತಕ ಕರ್ನಾಟಕ ಸಂಗಾತಿ, ಕನ್ನಡದ ಅಷ್ಟು ಸಂಪುಟ ಅಂತ ಬರ್ತದೆ. ಇಂಥವು ಮತ್ತು ಐದು ಪುಸ್ತಕ ಅದ. ನಮ್ಮ ನಮ್ದು ಏನಾಗ್ಯದ, ಓದೋದೇ ಇಲ್ಲ, ಅದೇ ಸಮಸ್ಯೆ. ಏನು ಪುಸ್ತಕ ಅಂದರೆ ದೂರ ಹೋಗ್ತೀರಿ ನೀವು. ನೆಕ್ಸ್ಟ್.
ಪಾವನ ಸಂಗ್ರಹ.
ಇದು ತೆಗೆದು ಇದು ಸಂಶೋಧನಾ ಬುಕ್ಗಳು. ಇದು ಓಪನ್ ಮಾಡಿ
ಓಪನ್.
ಏನದಲ್ಲ, ಇವಕ್ಕೆ ರಿಸರ್ಚ್ ಬುಕ್ ಅಂತ ಕರಿತೀವಿ. ಬರೀ ಅದು ನೀವು ಆದಿಲ್ ಶಾಂದು ಪುಟ ಓದಿರ್ತೀರಿ, ಅವಷ್ಟು ಆದಿಲ್ ಶಾಂದು ಹದಿನಾರು ಸಂಪುಟ ಅದಾವ. ನೀವು ಎಷ್ಟು ಓದಿರ್ತೀರಿ?
ಒಂದ ಕೊಟ್ಟಾರಿ.
ಎರಡು ಪುಟ ಮೂರು ಪುಟ ಓದಿರ್ತೀರಿ, ಅದು ಅಷ್ಟು ಕೂಡಿ ಅವಷ್ಟು ಸಂಶೋಧನಾ ಕೃತಿಗಳು.